ಇಳಕಲ್ ಕಾರುಣ್ಯ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇಳಕಲ್ ಇವರ ಮೂರನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತವರು ಈ ಸಂಸ್ಥೆಯ ನೂರ್ ಮೊಹಮ್ಮದ್ ಬಿಳಿಕುದುರಿ ಶರಣರಲ್ಲಿ, ಮುಖ್ಯ ಅತಿಥಿಗಳಾದಂಥವರು ನಮ್ಮ ಕರ್ನಾಟಕ. ಈ ವರ್ಷ ವಿಶೇಷವಾಗಿ ಈ ಸಂಸ್ಥೆ ಲಾಭ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಹೊಂದಿದ ಸಂಸ್ಥೆ ಅಲ್ಲ ಇದು. ಲಾಭ ಮಾಡ್ಬೇಕನ್ನುವಂಗಿದ್ರೆ 10 ಲಕ್ಷ ಲಾಭ ಮಾಡ್ತಿದ್ರು. ಲಾಭ ಮಾಡ್ಬೇಕನ್ನುವಂಥ ಉದ್ದೇಶ ಹೊಂದಿದಂಥ ಸಂಸ್ಥೆ ಅಲ್ಲ ಇದು. ಇದು ಬಡವರಿಗೆ, ಅವಶ್ಯಕತೆ ಇದ್ದಂಥವರಿಗೆ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ, ವಿಧವೆಯರಿಗೆ, ಕಡು ಬಡವರಿಗೆ ಇದು ಸ್ವಲ್ಪ ಆರ್ಥಿಕವಾಗಿ ಅವರನ್ನ ಸಬಲೀಕರಣಗೊಳಿಸಬೇಕು, ಗೌರವಾನ್ವಿತವಾಗಿ ಕೊಡಬೇಕು ಅನ್ನುವಂಥ ಕಾರಣದಿಂದ ಯಾರು ಆರ್ಥಿಕವಾಗಿ ಸಂಪೂರ್ಣ ಹಿಂದುಳಿದಿರ್ತಾರೋ ಅವ್ರನ್ನ ಸ್ವಲ್ಪ ಅವರಿಗೆ ಪುಷ್ ಮಾಡ್ಬೇಕು, ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಅವರಿಗೆ ಅನ್ನುವಂಥ ಒಂದು ಉದ್ದೇಶದಿಂದ ಹುಟ್ಟಿದಂತ ಒಂದು ಕಾರುಣ್ಯ ಪತ್ತಿನ ಸೌಹಾರ್ದ ಸಂಘ. ಅದರ ಹೆಸರು ಹೆಂಗೈತೆ ಅಂದ್ರೆ ಕಾರುಣ್ಯ ಅಂತ ಐತೆ ಅದ್ರ ಹೆಸರು. ನಮ್ಮ ಬಿಳೆ ಕುದುರೆ ಸರ್ ನೋಡಿ ಆರ್ ಸಿಟ್ಟಾಗುತ್ತೆ. ಕಾರುಣ್ಯ, ಕಾರುಣ್ಯ ಅಂದ್ರೆ ಕರುಣೆ, ದಯೆ. ಅದಕ್ಕಾಗಿ ಮೊಹಮ್ಮದ್ ಪೈಗಂಬರ್ ಅವರು ಬಹಳ ಕರುಣಾಮೂರ್ತಿಗಳಾಗಿದ್ದರು. ಬಸವಣ್ಣವ್ರು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ. ಅವತ್ತ ಮೊಹಮ್ಮದ್ ಪೈಗಂಬರ್ ಇದ್ದ ಕಾಲಕ್ಕ ಬಹಳ ಕ್ರೌರ್ಯ ಇತ್ತು. ಎಷ್ಟು ಕ್ರೌರ್ಯ ಇತ್ತು, ದೊಡ್ಡ ದೊಡ್ಡ ಶ್ರೀಮಂತರಿದ್ರು, ವ್ಯಾಪಾರ ಮಾಡ್ತಿದ್ರು, ಭಯಂಕರ ಶ್ರೀಮಂತರವರೆಲ್ಲ. ಅವ್ರಿಗೆ ಕರುಣೆನೇ ಇದ್ದಿದ್ದಿಲ್ಲ, ಕರುಣೆನೇ ಇದ್ದಿದ್ದಿಲ್ಲ ಅವ್ರಿಗೆ. ಈ ಕರುಣೆಯನ್ನು ಅವ್ರಿಗೆ ಕಲಿಸಿದವರೇ ಮೊಹಮ್ಮದ್ ಪೈಗಂಬರು, ಪೂಜ್ಯ ಮೊಹಮ್ಮದ್ ಪೈಗಂಬರು. ಯಾಕಂತಂದ್ರೆ ಅವರು ಕರುಣಾಮೂರ್ತಿಗಳಾಗಿದ್ರು. ಅವರು ಬಡ್ಡಿ ಮ್ಯಾಗ ಬಡ್ಡಿ, ಬಡ್ಡಿ ಮ್ಯಾಗ ಬಡ್ಡಿ ಹಾಕ್ತಿದ್ರು ಅವತ್ತಿನ ಕಾಲದಲ್ಲಿ. ಅವರು ಬಡ್ಡಿ ಸಲುವಾಗಿ ಕೊಟ್ಟು ಕೊಟ್ಟ ಜನ ಸಾಯ್ತಿದ್ರು. ಅದನ್ನ ಕಣ್ಣಿಲೆ ನೋಡ್ತಿದ್ರು ಅವರು, ಕಣ್ಣಿಲೆ ನೋಡ್ತಿದ್ರು ಅವ್ರು. ಮೊಹಮ್ಮದ್ ಪೈಗಂಬರು ಕಣ್ಣಿಲೆ ನೋಡಿ ಎಷ್ಟು ಜನ ಅವ್ರ ಆಸ್ತಿನ ಬರೆದು ಕೊಟ್ಟು ಬಿಟ್ಟಿದ್ರು ಅವರು. ಹಿಂಗಾಗಿ ಬಡವರೆಲ್ಲ ಆಸ್ತಿ ಬರೆದು ಕೊಟ್ಟು ಹೊರಗಡೆ ಬಂದು ನಿಂತು ಭಿಕ್ಷುಕರಾಗಿ ನಿಂದಿರ್ತಿದ್ರು. ಇದನ್ನ ಸ್ವತಃ ಕಣ್ಣಿಲೆ ನೋಡ್ತಿದ್ರು ಅವರು ಮೊಹಮ್ಮದ್ ಪೈಗಂಬರು. ಅವರು ಕರಳು ಕಿತ್ತು ಬರ್ತಿದ್ರು. ಒಂದೊಂದ್ಸಲ ಸಾಲ ಕೊಡ್ಲಾರ್ದಕ್ಕ ಬೆನ್ನ ಮ್ಯಾಗ ದೊಡ್ಡ ದೊಡ್ಡ ಕಲ್ಲು ಇಟ್ಟು ಸಾಲ ವಸೂಲಿ ಮಾಡಿದವರು. ಬಿಸಿಲೊಳಗ ನಿಂತು ಬಿಸಿಲೊಳಗ ಬಗ್ಗಿಸಿ ನಿಲ್ಲಿಸಿ ಅದ್ರ ಮ್ಯಾಗ ಕಲ್ಲಿಟ್ಟು ಸಾಲ ವಸೂಲಿ ಮಾಡ್ತಿದ್ರು. ಅಷ್ಟು ಕಠೋರವಾಗಿ ಸಾಲನ್ನು ವಸೂಲಿ ಮಾಡುವಂತ ಪದ್ಧತಿ ಅವಾಗಿತ್ತು. ಮತ್ತು ಆಸ್ತಿನ ಬರ್ಸ್ಕೊಂಡು ಬರ್ತಿದ್ರು. ಅದಕ್ಕಾಗಿ ಮೊಹಮ್ಮದ್ ಪೈಗಂಬರರು ಈ ಅದಕ್ಕ ಹಿಂಗ ಇದು ಒಳ್ಳೇದಲ್ಲ ಅಂತಂದು ಅವ್ರ ಅಂತಃಕರಣ ಎಷ್ಟು ದ್ವಾರದಂತಂದ್ರ, ತಾವೇನೊಂದು ಪುರಾಣ ದಯಪಾಲಿಸಿದ್ರು, ಆ ಪುರಾಣದಾಗ ಬರೆದು ಬಿಟ್ಟಾರ, ಎಂದೂ ನೀವು ಬಡ್ಡಿ ತಗೋಬಾರದಂತ. ಇದಕ್ ಕಾರಣ ಏನಂತಂದ್ರ, ಅವತ್ತಿನ ಕಾಲದಲ್ಲಿ ಬಡ್ಡಿ ಶೋಷಣೆ ಬಹಳ ಇತ್ತು. ಆ ಬಡ್ಡಿಯಿಂದನೇ ಜನ ಸಾಯ್ತಿದ್ರು, ಬಡ್ಡಿಯಿಂದನೇ ಮನೆತನ ಹಾಳಾಕಿತ್ತು, ಬಡ್ಡಿಯಿಂದನೇ ಕಣ್ಣೀರು ಸುರಿಸ್ತಿದ್ರು. ಅಷ್ಟು ಬಡ್ಡಿ ಕೊಟ್ಟು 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 ಕೊಟ್ಟು. ಅದಕ್ಕಾಗಿ ಅದನ್ನು ಕಣ್ಣಿಲೆ ನೋಡಿದಂತ ಪೂಜ್ಯ ಮೊಹಮ್ಮದ್ ಪೈಗಂಬರ್ ಅವರು ತಮ್ಮ ಧರ್ಮಗ್ರಂಥ, ಪವಿತ್ರವಾದ ಧರ್ಮಗ್ರಂಥದಲ್ಲಿ ಯಾರು ಮಹಮ್ಮದಿಯರು, ಇಸ್ಲಾಂ ಬಂಧುಗಳು ಯಾರು ಒಂದು ನಯ ಪೈಸನು ಬಡ್ಡಿ ತಗೋಬಾರದು ಅಂತ ಇಸ್ಲಾಂ ಗ್ರಂಥದಲ್ಲಿ ಬರೆದು ಬಿಟ್ರು ಅವರು. ಇವತ್ತಿಗೂ ಎಷ್ಟೋ ಜನ ಬ್ಯಾಂಕ್ನಲ್ಲಿ ರೊಕ್ಕ ಇಟ್ರ ಆ ಬಡ್ಡಿ ಬಂದ್ರೆ ಯಾರಿಗಾರ ಬಡವ್ರಿಗೆ ಹಂಚಿ ಬಿಡ್ತಾರೆ, ಯಾಕ ಪೂಜ್ಯ ಗುರುಗಳು ತಗೋಬಾರದಂದಾರ. ಹಂಗ ಇದೆಲ್ಲ ಬರ್ಲಿಕ್ಕೆ ಏನ್ ಕಾರಣ ಅಂತಂದ್ರ ಅವತ್ತಿನ ಪರಿಸ್ಥಿತಿ, ಅವತ್ತೇನೊಂದು ಪರಿಸ್ಥಿತಿ ಇತ್ತಲ್ಲ, ಆ ಪರಿಸ್ಥಿತಿ ಅವತ್ತಿನ ದಿವಸ ಧರ್ಮಗ್ರಂಥದಲ್ಲಿ ಈ ರೀತಿ ಬರಲಿಕ್ಕೆ ಕಾರಣ ಆಯ್ತು. ಬಸವಣ್ಣವ್ರು ಹೇಳ್ಯಾರ, ಕಡಬಡ್ಡಿ ಕೊಡಲಾಗದು ಅಂತಂದಾರ. ಬಸವಣ್ಣವ್ರು ಹೇಳ್ಯಾರ, ಕಡಬಡ್ಡಿ ಕೊಡಲಾಗದು, ಚಕ್ರ ಬಡ್ಡಿ, ಆ ಬಡ್ಡಿ, ಮೂರ್ ಬಡ್ಡಿ ಹಾಕಿ ಬಿಡ್ತಾರ ಬಾರಿ. ಅದಕ್ಕೆ ಅವರು ಕೂಡ ಕೊಟ್ಟರೆ ಒಂದು ಲೇಸು, ಕೊಡದಿದ್ದರೆ ಎರಡು ಲೇಸು. ರೊಕ್ಕ ಕೊಡ್ರಿ, ಸಹಾಯ ಮಾಡ್ರಿ, ಸಹಾಯ ಮಾಡೋದು ಕರೆ ಚಲೋ. ಅವ್ರು ನಿಮಗೆ ಸಹಾಯ ಮಾಡಿ ನಿಮಗೆ ಏನಾರು ವಾಪಸ್ ಕೊಡ್ತೇನೆ ಅಂದ್ರೆ ಕೊಟ್ರೆ ಕೊಡ್ಲಿ, ಬೇಡ ಅನ್ನಂಗಿಲ್ಲ. ಅವ್ರ ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ಒಳ್ಳೆ ಕೊಟ್ರು ಒಂದು ಲೇಸು, ಅವ್ರು ಒಳ್ಳೆ ಕೊಡ್ಲಿಲ್ಲ ಅಂದ್ರೆ ಎರಡು ಲೇಸ್ ಅಂತಾರ ಅವ್ರು. ಬಹಳ ಚಲೋ ಆತು, ಕೊಟ್ರಿ ಚಲೋ ಆತು, ಕೊಡದೇ ಇದ್ರೆ ಬಹಳ ಚಲೋ ಆತು ಅಂತ. ಅಂದ್ರೆ ವಸೂಲಿ ರೊಕ್ಕ ಹಚ್ಚಿ ಬಡ್ಡಿ ಹಚ್ಚಿ ವಸೂಲಿ ಮಾಡಬೇಡ್ರಿ, ಇದನ್ನು ಬಸವಣ್ಣವರು ಹೇಳ್ಯಾರ. ಅದಕ್ಕಾಗಿ ಅಂತ ದಾರ್ಶನಿಕರ ದಾರಿ ಕರುಣಾಮಯ ದಾರಿ. ಇನ್ನೊಬ್ಬರ ಬದುಕು ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೆ ಸಂಸಾರಕ್ಕೆ ತೊಂದರೆ ಆಗಬಾರ್ದು, ಕಣ್ಣೀರು ಹಾಕಬಾರ್ದು, ಸಂತೋಷವಾಗಿರ್ಬೇಕು ಅನ್ನುವಂಥ ಕರುಣಾಮೂರ್ತಿಗಳಾದಂಥ ಪೂಜ್ಯರು ಇವತ್ತಾಗ ಆ ಒಂದು ವ್ಯವಸ್ಥೆಯನ್ನೇ ಚೇಂಜ್ ಮಾಡಿದ್ರು, ವ್ಯವಸ್ಥೆಯನ್ನೇ ಚೇಂಜ್ ಬದಲಾವಣೆ ಮಾಡಿದ್ರು. ಹಂಗ ಆ ಒಂದು ಹಿನ್ನೆಲೆಯಲ್ಲಿ ಕಾರುಣ್ಯ ಅಂತ ಒಂದು ಹೆಸರನ್ನು ಇಟ್ಟುಕೊಂಡು ಕಡು ಬಡವರಿಗೆ ಇಲ್ಲಿ ಹೆಂಗಂದ್ರ ಈ ಪಗಾರ ಹೋದ್ರೆ ಸಾಕಷ್ಟ, ಅದ್ರ ಮೇಲೆ ಲಾಭ ಮಾಡುವಂಗಿಲ್ಲ. ಅದನ್ನ ಬೆಳಕುದ್ರೆ ಸರ್ ಹೇಳಿದ್ರು, ಸಾಲ ಕೊಟ್ಟವ್ರಿಗೆ ಬಡ್ಡಿ ಹಾಕಂಗಿಲ್ಲ, ಆದ್ರೆ ಅದೇನು ಪಗಾರ ಕೊಡ್ಬೇಕಲ್ಲ ಜನರಿಗೆ, ಆ ಪಗಾರ ಹೋದ್ರೆ ಸಾಕಂತ. ಇಷ್ಟು ಅದರ ಮೇಲೆ ಯಾರಿಗೆ ಬಡ್ಡಿ ಹೊರೆಯಾಗಿರ್ಬಾರ್ದು. ಬಡ್ಡಿ ಇಲ್ಲದಂಗ ಇವತ್ತೊಂದು ಬ್ಯಾಂಕ್ ನಡೀತೈತೆ ಅಂತಂದ್ರೆ ಅದು ಕಾರುಣ್ಯ ಪತ್ತಿನ ಸಹಕಾರಿ ಸಂಘ. ಬಡ್ಡಿನ ತಗೊಳಂಗಿಲ್ಲ ಇದು. ಮತ್ತೆ ಬೇರೆ ವ್ಯವಹಾರ ಮಾಡೋದ್ರ ಮೂಲಕ ಅದನ್ನ ದುಡ್ಡು ತಗೊಂಡು ಈ ಮೀಟ್ ಔಟ್ ಮಾಡ್ತಾರೆ ಎಕ್ಸ್ಪೆನ್ಸ್. ಅಂದ್ರೆ ಇವ್ರೇನು ಆ ಪಗಾರ ಕೊಡ್ತಾರೆ. ಹಂಗ ಇಡೀ ಜಗತ್ತಿನಾಗ ಬಡ್ಡಿ ಇಲ್ದಂಗ ತಗೊಳ್ಳುವಂತ ಬ್ಯಾಂಕ್ ಅಂತಂದ್ರೆ ನಮ್ಮ ಇಳಕಲಿನ ಕಾರುಣ್ಯ ಪತ್ತಿನ ಸಹಕಾರಿ ಸಂಘ. ಇದು ಬಹಳ ಅಪರೂಪವಾದಂತ ಒಂದು ಸಂಸ್ಥೆ. ಅದಕ್ಕೆ ಇದ್ರ ಮ್ಯಾಗ ನನ್ಗೆ ಬಹಳ ಪ್ರೀತಿ ಜಾಸ್ತಿ. ಏನು ಅಂತ ಕರುಣೆಯಿಂದ ಕೂಡಿದಂತದ್ದು. ಅದಕ್ಕೆ ಇವತ್ತಿನ ದಿವಸ 3 ವರ್ಷ ತುಂಬಿದು. ನನಗ್ ಗೊತ್ತಿತ್ತು ಬಡ್ಡಿ ಇಲ್ದಂಗ ಸಾಲ ಕೊಡ್ತೀರಿ, ಬ್ಯಾಂಕ್ ಹೆಂಗ್ ನಡೀತೈತಿ ಅಂತಿತ್ತು. ಆದ್ರೂ 3 ವರ್ಷ ನಡ್ಕೊಂಡ್ ಬಂದೈತಿ. ಆದ್ರೆ ಇದು ನಿಲ್ಲಂಗಿಲ್ಲ, 100 ವರ್ಷ ಆದ್ರೂ ನಡೀತೈತಿ. ಅದಕ್ಕಾಗಿ ಆ ದೃಷ್ಟಿಯಿಂದ ನನಗೊಂದು ವಿಶ್ವಾಸ ಇತ್ತು. ನಮ್ಮ ದೊಡ್ಡ ಅಜ್ಜರ 25-30 ವರ್ಷದಿಂದ ಸಂಸ್ಥೆ ಮಾಡಿದ್ರು ನಮ್ಮ ದೊಡ್ಡ ಅಜ್ಜರ. ಅದಕ್ಕ ಲಿಂಗಾಯತ ಕಾಯಕ ಸಂಜೀವಿನಿ ಸಂಸ್ಥೆ ಅಂತ ಹೆಸರಿಟ್ಟಿದ್ರು ನಮ್ಮ ದೊಡ್ಡ ಅಜ್ಜರ. ವಿಧವೆಯರಿಗೆ, ಮಹಿಳೆಯರಿಗೆ, ಕಡುಬಡವರಿಗೆ ಅದರಲ್ಲಿ ಎಲ್ಲರೂ 5,000 10,000 ದುಡ್ಡು ಹಾಕಿದ್ರು, ಎಲ್ಲ ಭಕ್ತರೆಲ್ಲ ಹಾಕಿ ಒಂದ್ 2-3 ಲಕ್ಷ ದುಡ್ಡು ಮಾಡಿದ್ರು. ಅದ್ರೊಳಗೆ ಏನೈತಲ್ಲ, ಕಡುಬಡವರು, ವಿಧವೆಯರು, ಏನು ತೊಂದರೆ ಇಲ್ದವ್ರಿಗೆ ಅವ್ರಿಗೆ ರಾಟಿ ಕೊಡಿಸ್ತಾರೆ. ಆ 5,000 10,000 ರಾಟಿ ಕೊಡಿಸೋದು. ಆ ರಾಟಿ ಕೊಡಿಸಿದ್ರೆ ಅವ್ರ ದಿನಕ್ಕೆ 5 ರೂಪಾಯಿ 10 ರೂಪಾಯಿ ಅದಕ್ಕೆಲ್ಲ ರೊಕ್ಕ ತುಂಬೋದು, ಅದಕ್ಕೆ ಬಡ್ಡಿ ಇರಂಗಿಲ್ಲ. ಅದೇನು ಒಂದ್ ವರ್ಷ 2 ವರ್ಷ ಆದ್ಮ್ಯಾಗ ಏನ್ 5,000 ಕೊಟ್ಟು 5,000 ಕೊಟ್ಬಿಟ್ರೆ ಮುಗಿದು, ಮತ್ತ ಅದನ್ನ 5,000 ಕೊಟ್ರೆ ಮುಂದೆ ಮತ್ತೊಂದು ಕೊಡಕ್ ಬರ್ತದೆ. ಹಿಂಗ ಇದ್ದದ್ರಲ್ಲೇನೆ ವಿದೌಟ್ ಬಡ್ಡಿ, ಬಡ್ಡಿ ಇರ್ಲಾರ್ದಂಗನ ಆ ಸಂಸ್ಥೆ ಇವತ್ತು 30 ವರ್ಷ ನಡ್ಕೊಂಡ್ ಬಂದದ. 30 ವರ್ಷ ಆತು. ಅದಕ್ಕ ಮಠದೊಳಗ ಆ ದೊಡ್ಡ ಅಜ್ಜರ ಸಂಸ್ಥೆ ನಡೆಸಿ ಅಜ್ಜರ ಅದನ್ನ ಶುರು ಮಾಡಿದ್ರು. ಅದಕ್ಕೆ ನನಗೆ ವಿಶ್ವಾಸ ಇತ್ತು, ಈ ಸಂಸ್ಥೆ ಬಡ್ಡಿ ಇರ್ಲಾರ್ದಂಗ ಇದು ಸಂಸ್ಥೆ ನಡೀತೈತಿ ಅಂತ ತಿಳ್ಕೊಂಡು ಹೇಳಿ. ಅದಕ್ಕೆ ನಮ್ ದೊಡ್ಡ ಅಜ್ಜರು ವಿದೌಟ್ ಬಡ್ಡಿ, ಹಿಂಗ ಬಡ್ಡಿ ಇರ್ಲಾರ್ದಂಗ ಲಿಂಗವಂತ ಕಾಯಕ ಸಂಜೆ ಹೆಸರು ಲಿಂಗಾಯತ, ಆದ್ರೆ ಎಲ್ಲಾ ಜಾತಿಯರಿಗೂ ಕೂಡ ಅದ್ರೊಳಗ ಕೊಡ್ತಿದ್ರು. ಎಲ್ಲಾ ಜಾತಿ ಇಸ್ಲಾಂ ಧರ್ಮದಲ್ಲೂ ಇದು ಕೊಟ್ಟಾರ, ಏನು ರಾಟಿ ಕೊಟ್ಟಾರ. ಹಿಂಗ ಅದು ಉದ್ಯೋಗ ಮಾಡ್ಲಿ, ಬದುಕೊಳ್ಳಿ, ಉದ್ಯೋಗ ಮಾಡ್ಕೊಂಡು ಬದುಕೊಳ್ಳಿ ಅಂತ. ಅದಕ್ಕ ಒಂದು ವ್ಯವಸ್ಥೆ ದೊಡ್ಡ ಅಜ್ಜರು ಹುಟ್ಟು ಹಾಕಿದ್ರು 30 ವರ್ಷದಿಂದ, ಇವತ್ತಿಗೆ ಯಶಸ್ವಿಯಾಗಿ ನಡೆದೈತಿ. ಅದಕ್ಕೆ ನನಗೆ ವಿಶ್ವಾಸ ಇತ್ತು, ಅದು ನಮ್ಮ ದೊಡ್ಡ ಅಜ್ಜರು ಹೆಂಗ್ ನಡ್ಸ್ಕೊಂಡ್ ಬಂದಾರಲ್ಲ ಅದನ್ನ ಹಿಂಗ ನಡ್ಸ್ಕೊಂಡು ಹೋಗ್ತಾರೆ ಇವ್ರು ಅಂತಂದು. ಅದಕ್ಕೆ ಬಹಳ ಸಂತೋಷ ಆಗೈತಿ. ಇದು ಆ ಪರಮಾತ್ಮನ ಅನುಗ್ರಹದಿಂದ 100 ವರ್ಷ ಅಲ್ಲ, ಅದಕ್ಕಿಂತ ಹೆಚ್ಚು ಹಿಂಗ ನಡ್ಕೊಂತ ಹೋಗ್ಲಿ ಅಂತ ಆಶಿಸಿ ನಾನಿಲ್ಲಿ ತಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ತೇನೆ. ನಮ್ಮ ಶರಣರು ಬಂದಾರ, ಅವ್ರ ಮಾತುಗಳನ್ನ ಕೇಳ್ಬೇಕಾಯ್ತು, ಬಹಳ ಖುಷಿ ಆಯ್ತು ನನಗೆ ಅವ್ರು ಬಂದದ್ದು. ಅದಕ್ಕ ನನಗೊಂದು ಅನಿವಾರ್ಯ ಕಾರಣದಿಂದ ನಾನಿಲ್ಲಿ ಮುದ್ದೇಬಿಹಾಳದ ಪುಸ್ತಕ ಬಿಡುಗಡೆ ಸಮಾರಂಭ ಐತಿ, ಅದಕ್ಕೆ ಅಲ್ಲಿಗೆ ಹೋಗ್ಬೇಕಾಗೈತಿ. ಅದಕ್ಕೆ ತಮ್ಮೆಲ್ಲರಿಂದ ಕ್ಷಮೆಯನ್ನು ಕೋರಿ ಈ ಮಾತುಗಳನ್ನು ಮುಗಿಸ್ತೇನೆ.